ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಬ್ರಹ್ಮೋಸ್ ಕ್ಷಿಪಣಿಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಅಂದ್ರೆ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸಿದವರು ಯಾರು, ಹಾಗೆ ಇದನ್ನ ಸೂಪರ್ ಸಾನಿಕ್ ವೆಪನ್ ಅಂತೇಳಿ, ಸೂಪರ್ ಸಾನಿಕ್ ಮಿಸೈಲ್ ಅಂತೇಳಿ ಯಾಕೆ ಕರೀತಾರೆ, ಮತ್ತೆ ಇದನ್ನ ಎಲ್ಲೆಲ್ಲಿ ಲಾಂಚ್ ಮಾಡ್ಬೋದು, ಹೇಗೆ ಈ ಒಂದು ಕ್ಷಿಪಣಿಯನ್ನ ಲಾಂಚ್ ಮಾಡಲಾಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇದಲ್ಲದೆ ಕೂಡ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರ ಈ ಒಂದು ವೆಪನ್ ಬಗ್ಗೆ ನಿಮ್ಗೆ ಆಲ್ರೆಡಿ ಒಂದು ವಿಡಿಯೋವನ್ನ ಮಾಡಲಾಗಿದೆ. ಅದನ್ನ ನಿಮ್ಗೆ I button ಅಲ್ಲಿ ನೀಡಿರ್ತೀನಿ, ನೀವೇನು ನೋಡಿಲ್ಲ ಅಂದ್ರೆ ಆ ಒಂದು ವಿಡಿಯೋವನ್ನ ನೋಡ್ಬೋದು. ಇಲ್ಲಿ ನೋಡಿ, ಭಾರತದ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ನ ತಾಕತ್ತೇನು ಅಂತ ಇದೆ. ಅಂದ್ರೆ ಈ ಒಂದು ಬ್ರಹ್ಮೋಸ್ನ ಕೆಪಾಸಿಟಿ ಏನು, ಇದರ ಒಂದು ತಾಕತ್ತೇನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ಮಿಸೈಲ್ಗೆ ಬ್ರಹ್ಮೋಸ್ ಅಂತ ಹೆಸರು ಹೇಗೆ ಬಂತು ಅಂತ ನೋಡೋದಾದ್ರೆ, ಬ್ರಹ್ಮೋಸ್ ಹೆಸರು ಭಾರತೀಯ ಎಂಬಂತೆ ತೋರಿದರೂ ಅದರಲ್ಲಿ ಭಾರತ ಮತ್ತು ರಷ್ಯಾ ಎರಡೂ ದೇಶಗಳ ಅಂಶವಿದೆ. ಕ್ಷಿಪಣಿ ಅಭಿವೃದ್ಧಿಯಲ್ಲಿ ಯಾವ ರೀತಿ ಎರಡೂ ದೇಶಗಳ ಶ್ರಮ ಇದೆಯೋ ಅದೇ ರೀತಿ ಹೆಸರಿನಲ್ಲಿಯೂ ಕೂಡ ಎರಡೂ ದೇಶಗಳ ಅಂಶವಿದೆ. ಭಾರತದ ಬ್ರಹ್ಮಪುತ್ರ ನದಿ ಮತ್ತು ರಷ್ಯಾದ ಮಾಸ್ಕೋವಾ ನದಿ ಎರಡೂ ನದಿಗಳ ಸಮ್ಮಿಲನವೇ ಈ ಒಂದು ಬ್ರಹ್ಮೋಸ್. ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಭಾರತ ಮತ್ತು ರಷ್ಯಾ ದೇಶಗಳು ಏನಿದೆ ಜಂಟಿಯಾಗಿ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸಿದವೆ. ಹಾಗಾಗಿ ಬ್ರಹ್ಮಪುತ್ರ, ನಮ್ಮ ಭಾರತದ ಬ್ರಹ್ಮಪುತ್ರ ನದಿ ಮತ್ತು ರಷ್ಯಾದ ಮೋಸ್ಕೋವಾ ನದಿ ಈ ಎರಡರ ಸಮ್ಮಿಲನದ ಒಂದು ಹೆಸರನ್ನ ತೆಗೆದುಕೊಂಡು ಇದಕ್ಕೆ ಬ್ರಹ್ಮೋಸ್ ಅಂತೇಳಿ ಹೆಸರನ್ನ ನೀಡಲಾಗಿದೆ. ಹಾಗಾಗಿ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಮೊದಲು ಎಲ್ಲಿ ಪರೀಕ್ಷೆ ಮಾಡಲಾಯಿತು ಅಂತ ನೋಡೋದಾದ್ರೆ, ಬ್ರಹ್ಮೋಸ್ ಕ್ಷಿಪಣಿಯನ್ನ ಮೊದಲ ಬಾರಿ ಪರೀಕ್ಷೆಗೆ ಒಳಪಡಿಸಿದ್ದು ಎರಡ್ ಸಾವಿರದ ಒಂದರಲ್ಲಿ. ಭಾರತದ ನೌಕಾದಳಕ್ಕೆ ಕ್ಷಿಪಣಿ ಸೇರ್ಪಡೆಗೊಂಡಿದ್ದು ಎರಡ್ ಸಾವಿರದ ಐದರಲ್ಲಿ. ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಎರಡ್ ಸಾವಿರದ ಒಂದರಲ್ಲಿ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಹಾಗೆ ಇದನ್ನ ನೌಕಾದಳಕ್ಕೆ ಸೇರ್ಪಡೆಗೊಂಡಿದ್ದು ಎರಡ್ ಸಾವಿರದ ಐದರಲ್ಲಿ. ಇದನ್ನ ಮೊಟ್ಟ ಮೊದಲ ಬಾರಿಗೆ ನೌಕಾಪಡೆಯಲ್ಲಿ ಬಳಸಲಾಗುತ್ತದೆ. I N S Rajput ನೌಕೆ ಕ್ಷಿಪಣಿಯನ್ನ ಮೊದಲು ಅಳವಡಿಸಲಾಯಿತು. ಈ ಒಂದು I N S Rajput ನೌಕೆ ಏನಿದೆ, ಯುದ್ಧ ನೌಕೆ ಏನಿದೆ, ಅದರಲ್ಲಿ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಮೊದಲು ಅಳವಡಿಸಲಾಗುತ್ತೆ. ಬಳಿಕ ಭೂಸೇನೆ ಮತ್ತು ವಾಯುಸೇನೆಗೆ ಈ ಒಂದು ಕ್ಷಿಪಣಿಯನ್ನ ಸೇರ್ಪಡೆಗೊಳಿಸಲಾಯಿತು. ಹಾಗಾದ್ರೆ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಹೊತ್ತೊಯ್ಯುವಂತಹ ಯುದ್ಧ ವಿಮಾನ ಯಾವುದು ಅಂತ ನೋಡೋದಾದ್ರೆ, ಬ್ರಹ್ಮೋಸ್ ಹೊತ್ತ ಸುಖೋಯ್ ಈ ಒಂದು ಕ್ಷಿಪಣಿಯನ್ನ ಸುಖೋಯ್ ಯುದ್ಧ ವಿಮಾನ ತೆಗೆದುಕೊಂಡು ಹೋಗುತ್ತೆ. ಇದು ಗಂಟೆಗೆ ಹದಿನೈದು ನೂರು ಕಿಲೋಮೀಟರ್ ವೇಗದಲ್ಲಿ ಗುರಿಯೆಡೆಗೆ ಸಾಗಬಲ್ಲದು. ಅಲ್ಲಿಂದ ಹೊರಚಿಮ್ಮುವ ಕ್ಷಿಪಣಿ ಶಬ್ದಕ್ಕಿಂತ ಎರಡು ಪಾಯಿಂಟ್ ಎಂಟು ಪಟ್ಟು ಹೆಚ್ಚು ವೇಗದಲ್ಲಿ ಗುರಿಯೆಡೆಗೆ ಧಾವಿಸುತ್ತದೆ. ಅಂದ್ರೆ ಮುನ್ನೂರು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಯಾವುದೇ ಗುರಿ ಇದ್ರೂ ಕೂಡ ಅದನ್ನ ಕ್ಷಣ ಮಾತ್ರದಲ್ಲಿ ಧ್ವಂಸಗೊಳಿಸುವಂತಹ ಶಕ್ತಿ ಯಾವುದಕ್ಕಿದೆ ಅಂತಂದ್ರೆ ಬ್ರಹ್ಮೋಸ್ ಕ್ಷಿಪಣಿಗಿದೆ.
ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಇದು ರಷ್ಯಾ ಮತ್ತು ಭಾರತ ಜಂಟಿಯಾಗಿ ಮಾಡುವಂತಹ ಅಭಿವೃದ್ಧಿಪಡಿಸಿದಂತಹ ಕ್ಷಿಪಣಿ ಆಗಿರೋದ್ರಿಂದ ಇದು ನಿಮ್ಗೆ ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಅಂತಾರಾಷ್ಟ್ರೀಯ ಸಂಬಂಧ ಅಂತ ಏನು ಕರಿತೀವಿ, ಆ ಒಂದು ಟಾಪಿಕ್ ಅಲ್ಲಿ ನಿಮ್ಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆಗಿ ಕೇಳಬಹುದು ಮುಂಬರುವಂತಹ ಎಕ್ಸಾಮ್ಗಳಲ್ಲಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೆ ಎಸ್ ಆಗಿರ್ಬೋದು, S D, F D A, P C, P S I, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಇದು ಮುಂಬರುವಂತಹ ಎಕ್ಸಾಮ್ಗೆ ನಿಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಿಸೈಲ್ನ ಅಭಿವೃದ್ಧಿಪಡಿಸಿದವರು ಯಾರು ಅಂತ ನೋಡೋದಾದ್ರೆ ಭಾರತದ ಪ್ರಮುಖ ಅಸ್ತ್ರಗಳಲ್ಲೊಂದಾದ ಬ್ರಹ್ಮೋಸ್ ಅನ್ನು ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ ಎನ್ನುವುದು ವಿಶೇಷ. ಭಾರತದ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಮತ್ತು ರಷ್ಯಾದ ಸಂಶೋಧನಾ ಸಂಸ್ಥೆ ಎನ್ ಪಿ ಒ ಕನಸಿನ ಕೂಸು ಬ್ರಹ್ಮೋಸ್ ಆ ಒಂದು ಎರಡೂ ಸಂಸ್ಥೆಗಳ ಎರಡೂ ಸಂಸ್ಥೆಗಳಿಂದ ಜಂಟಿಯಾಗಿ ಅಭಿವೃದ್ಧಿಪಡಿಸಿದಂತಹ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿ ಏನಿದೆ ತುಂಬಾ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ ವೆಪನ್ ಆಗಿರುತ್ತೆ, ಮಿಸೈಲ್ ಆಗಿರುತ್ತೆ. ಹಾಗಾದ್ರೆ ಇದರ ತೂಕವನ್ನು ನೋಡೋದಾದ್ರೆ ಎರಡು ಪಾಯಿಂಟ್ ಐದು ಟನ್ ತೂಕದ ಬ್ರಹ್ಮೋಸ್ ಕ್ಷಿಪಣಿಯನ್ನ ಆಕಾಶ ಮಾರ್ಗದಲ್ಲಿ ಹೊತ್ತೊಯ್ಯಲು ಅನುಕೂಲವಾಗುವಂತೆ ಸುಖೋಯ್ ತರ್ಟಿ ಜೆಟ್ ಅನ್ನ ಆ ಒಂದು ವಿಮಾನದ ಅಡಿಭಾಗದಲ್ಲಿ ವಿಶೇಷ ವ್ಯವಸ್ಥೆಯನ್ನ ಮಾಡಿದ್ದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಈ ಒಂದು ಎಚ್ ಎ ಎಲ್ ಅಂತ ಏನ್ ಕರಿತೇವೆ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಏನಿದೆ ಆ ಒಂದು ಸಂಸ್ಥೆ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಹೊತ್ತೊಯ್ಯೋದಕ್ಕೆ ಅನುಕೂಲವಾಗುವಂತೆ ಸುಖೋಯ್ ತರ್ಟಿ ಜೆಟ್ ವಿಮಾನವನ್ನ ಅಭಿವೃದ್ಧಿ ಪಡಿಸಲಾಗಿದೆ. ಹಾಗಾದ್ರೆ ಇದನ್ನ ಸೂಪರ್ ಸಾನಿಕ್ ಮಿಸೈಲ್ ಅಂತ ಯಾಕೆ ಕರೀತಾರೆ ಅಂತಂದ್ರೆ ಇದನ್ನ ನೆಲದಿಂದ ಮತ್ತು ನೌಕಾಪಡೆ ಹಡಗುಗಳಿಂದ ಬ್ರಹ್ಮೋಸ್ ಕ್ಷಿಪಣಿಯನ್ನ ಉಡಾವಣೆಗೊಳಿಸಬಹುದಾಗಿದೆ. ಹಾಗೆ ಈ ಒಂದು ಕ್ಷಿಪಣಿಯನ್ನ ಸೂಪರ್ ಸಾನಿಕ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಶಬ್ದಕ್ಕಿಂತಲೂ ಹೆಚ್ಚಿನ ವೇಗದಲ್ಲಿ ಬ್ರಹ್ಮೋಸ್ ಕ್ರಮಿಸುತ್ತದೆ. ಹಾಗಾಗಿ ಇದನ್ನ ಸೂಪರ್ ಸಾನಿಕ್ ಮಿಸೈಲ್ ಅಂತೇಳಿ ಕರೆಯಲಾಗುತ್ತದೆ. ಇದನ್ನ ಭೂಸೇನೆ, ವಾಯುಸೇನೆ ಮತ್ತು ನೌಕಾಪಡೆಗಳಲ್ಲೂ ಕೂಡ ಈ ಒಂದು ವೆಪನ್ ಅನ್ನ, ಈ ಒಂದು ಮಿಸೈಲ್ ಅನ್ನ ಉಡಾವಣೆ ಮಾಡಬಹುದಾಗಿದೆ. ಆ ಒಂದು ವಿಶೇಷತೆಯನ್ನ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿ ಏನಿದೆ ಅದು ಹೊಂದಿದೆ. ಹಾಗಾದ್ರೆ ಇದರ ಒಂದು ರೇಂಜ್ ಮತ್ತು ಎತ್ತರ ಇದ್ರ ಬಗ್ಗೆ ನೋಡೋದಾದ್ರೆ ಬ್ರಹ್ಮೋಸ್ ಎರಡ್ನೂರ ತೊಂಬತ್ತು ಕಿಲೋಮೀಟರ್ ರೇಂಜ್ ಅನ್ನ ಹೊಂದಿರತಕ್ಕಂಥದ್ದು. ಇನ್ನು ಕೆಲ ಮಾದರಿಗಳು ಐದ್ನೂರು ಕಿಲೋಮೀಟರ್ ಇಂದ ಎಂಟ್ನೂರು ಕಿಲೋಮೀಟರ್ ಕ್ರಮಿಸುವಂತಹ ಸಾಮರ್ಥ್ಯವನ್ನು ಹೊಂದಿವೆ. ಇನ್ನು ಹೈಪರ್ಸಾನಿಕ್ ಮಾದರಿ ಅಂದ್ರೆ ಹದಿನೈದುನೂರು ಕಿಲೋಮೀಟರ್ ರೇಂಜ್ ವರೆಗೆ ಅದನ್ನ ಹೊಂದುವಂತಹ ಗುರಿಯನ್ನ ಭಾರತ ಇರಿಸಿಕೊಂಡಿದೆ. ಕ್ಷಿಪಣಿ ಹದಿನೈದು ಕಿಲೋಮೀಟರ್ ಎತ್ತರ ಕ್ರಮಿಸುವ ಸಾಮರ್ಥ್ಯ ಹೊಂದಿದ್ದು, ಅಲ್ಲದೆ ಭೂಮಿಯಿಂದ ಕೆಳಮಟ್ಟದಲ್ಲಿ ಅಂದರೆ ಹತ್ತು ಮೀಟರ್ ಅಂತರದಲ್ಲಿಯೂ ಕ್ರಮಿಸುತ್ತದೆ. ಈ ಸಾಮರ್ಥ್ಯವು ರೆಡಾರ್ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ನೆರವಾಗುತ್ತದೆ. ನೋಡಿ, ಇದರ ಒಂದು ವಿಶೇಷತೆ ಏನೆಂದರೆ ಇದು ಹದಿನೈದು ಕಿಲೋಮೀಟರ್ ಮೇಲ್ಭಾಗದಲ್ಲಿ ಕೂಡ ಹಾರಾಟ ಮಾಡಬಲ್ಲದು.
ಅದಲ್ದೇನೆ ಕೂಡ ಕೆಳಮಟ್ಟದಲ್ಲಿ ಅಂದ್ರೆ ಹತ್ತು ಮೀಟರ್ ಕೆಳಮಟ್ಟದಲ್ಲೂ ಕೂಡ ಇದು ಒಂದು ಸಮುದ್ರ ಮಟ್ಟದಲ್ಲಿ ಹತ್ತು ಮೀಟರ್ ಆಗಿರ್ಬೋದು, ಭೂಮಿ ಮಟ್ಟದಲ್ಲಿ ಹತ್ತು ಮೀಟರ್ ಎತ್ತರದಲ್ಲಿ ಕೂಡ ಇದು ಉಡಾಯಿಸುವಂತಹ ಕೆಪಾಸಿಟಿಯನ್ನ ಇದು ಹೊಂದಿದೆ. ಹಾಗಾಗಿ ಇದನ್ನ ರೆಡಾರ್ ಅಲ್ಲಿ ಪತ್ತೆ ಹಚ್ಚೋದು ತುಂಬಾನೇ ಕಷ್ಟ ಆಗಿರುತ್ತೆ. ಹಾಗಾಗಿ ಇದು ತುಂಬಾ ವಿಶೇಷವಾಗಿರ್ತಕ್ಕಂಥ ಶಕ್ತಿಶಾಲಿಯಾಗಿರ್ತಕ್ಕಂಥ ಅಸ್ತ್ರ ನಮ್ಮ ಭಾರತದ ಬತ್ತಳಿಕೆಯಲ್ಲಿದೆ. ಹಾಗಾದ್ರೆ ಇದನ್ನ ಎಲ್ಲೆಲ್ಲಿ ಲಾಂಚ್ ಮಾಡ್ಬೋದು ಮತ್ತು ಹೇಗೆ ಲಾಂಚ್ ಮಾಡ್ಬೋದು ಅನ್ನೋದನ್ನ ನೋಡೋದಾದ್ರೆ, ಬ್ರಹ್ಮೋಸ್ ಕ್ಷಿಪಣಿಯನ್ನ ಭೂ, ಜಲ ಮತ್ತು ವಾಯು ಪ್ರದೇಶಗಳಿಂದಲೂ ಕೂಡ ಇದನ್ನ ಉಡಾವಣೆ ಮಾಡಬಹುದಾಗಿದೆ. ಭಾರತೀಯ ಭೂಸೇನೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಮೊಬೈಲ್ ಲಾಂಚರ್ ವಾಹನಗಳ ಸಹಾಯದಿಂದ ಉಡಾವಣೆ ಮಾಡಬಹುದಾಗಿದೆ. ಇದಲ್ಲದೆ ಭಾರತೀಯ ವಾಯುಪಡೆ Sukhoi thirty M K I ಯುದ್ಧ ವಿಮಾನದ ನೆರವಿನಿಂದ ಈ ಒಂದು ಕ್ಷಿಪಣಿಯನ್ನ ಉಡಾವಣೆ ಮಾಡಬಹುದಾಗಿದೆ. ಈ ಕ್ಷಿಪಣಿಯನ್ನ ಸಬ್ಮರೀನ್ಗೂ ಅಳವಡಿಸಬಹುದಾಗಿದ್ದು ಸಮುದ್ರ ಪ್ರದೇಶಗಳಲ್ಲಿ ಇದು ಪ್ರಯೋಗಿಸಬಹುದಾಗಿದೆ. ಈ ಒಂದು ಕ್ಷಿಪಣಿಯನ್ನ ಸಬ್ಮರೀನ್ಗಳಲ್ಲಾಗಿರ್ಬೋದು ಅಥವಾ ಯುದ್ಧ ನೌಕೆಗಳಲ್ಲಿ ಇದನ್ನ ಬಳಸಲಾಗುತ್ತೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರತಕ್ಕಂಥ ಟಾಪಿಕ್ ಆಗಿರುತ್ತೆ. ಇದನ್ನ ಭೂ, ಜಲ ಮತ್ತು ವಾಯು ಪ್ರದೇಶಗಳಿಂದಲೂ ಕೂಡ ಉಡಾವಣೆ ಮಾಡಬಹುದಾಗಿದೆ. ಇದನ್ನ ಭೂಮಿ ಮೇಲೆ ಮೊಬೈಲ್ ಲಾಂಚರ್ ವಾಹನಗಳ ಮೂಲಕ ಉಡಾವಣೆ ಮಾಡಲಾಗುತ್ತೆ. ಹಾಗೆ ವಾಯುಪಡೆಯಲ್ಲಿ Sukhoi thirty M K I ಯುದ್ಧ ವಿಮಾನಗಳ ಮೂಲಕ ಈ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಉಡಾವಣೆ ಮಾಡಲಾಗುತ್ತೆ. ಇದಿಷ್ಟು ಸ್ನೇಹಿತರೆ, ನಮ್ಮ ಭಾರತದ ಬ್ರಹ್ಮಾಸ್ತ್ರ ಅಂತಾನೆ ಹೆಸರುವಾಸಿಯಾಗಿರ್ತಕ್ಕಂಥ ಬ್ರಹ್ಮೋಸ್ ಕ್ಷಿಪಣಿಯ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಇದು ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿರುತ್ತೆ. ಯಾಕಂದ್ರೆ ಇದನ್ನ ರಷ್ಯಾ ಮತ್ತು ಭಾರತ ಎರಡೂ ದೇಶಗಳು ಜಂಟಿಯಾಗಿ ಅಭಿವೃದ್ಧಿಪಡಿಸಿರೋದ್ರಿಂದ ನಿಮ್ಗೆ ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಅಂತ ಏನ್ ಕರಿತೀವಿ, ಅಂತಾರಾಷ್ಟ್ರೀಯ ಸಂಬಂಧಗಳು ಅಥವಾ ನಿಮ್ಗೆ ಕರೆಂಟ್ ಅಫೇರ್ಸ್ ಅಲ್ಲಿ ಇದನ್ನ ಕೇಳಲಾಗುತ್ತೆ. ಮುಂಬರುವಂತಹ ಎಕ್ಸಾಮ್ಗಳಿಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಇದನ್ನ ನೋಟ್ ಮಾಡ್ಕೊಳ್ಳಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಇದಿಷ್ಟು ಸ್ನೇಹಿತರೆ ಭಾರತದ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ನ ಬಗ್ಗೆ ಇರತಕ್ಕಂಥ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.